ಬಹಳ ಹಿಂದಿನ ಪ್ರಾಚೀನ ಕಾಲದಲ್ಲಿ ಯಂತ್ರ, ಕತ್ರಿ, ಹೊಲಿಗೆ, ಅಲಂಕಾರನೇ ಇಲ್ದಲೇ ಇರುವಂಥ ಒಂದು ಸಂದರ್ಭಕ್ಕಿಂತ ಮೊದಲು ದೈವಿಕವಾದ ಪ್ರಕೃತಿಯ ವೈಭವದಿಂದ ಕೂಡಿದ ಮುಕ್ತವಾಗಿ ಹರಿಯುವ ನದಿ ನಿಕ್ಷೇಪಗಳಿದ್ವು. ಇಂಥ ಪ್ರಕೃತಿಯ ಸೌಂದರ್ಯದ ಮಡಿಲಿನಲ್ಲಿ ದೇವಾನುದೇವತೆಯರ ಆಶೀರ್ವಾದ ಹೊತ್ತು ದೇವಾಲಯಗಳ ನೆರಳು ತುಂಬಿದ ಊರು ಒಂದಿತ್ತು. ಅದು ಕಲ್ಪವಲ್ಲಿಯಾಗಿತ್ತು. ಈ ದೈವಾಂಶಭರಿತ ನೆಲೆಯಲ್ಲಿ ಮಾಯಾ ಎಂಬ ನೇಕಾರಳು ನಿರಂತರ ಕೈಮಗ್ಗದ ಉಡುಗೆ ತೊಡುಗೆಗಳನ್ನು ಸೃಷ್ಟಿಸುತ್ತಿದ್ದಳು. ಆಕೆ ಸಾಮಾನ್ಯದವಳಾಗಿರಲಿಲ್ಲ. ಅವಳ ಕೈಮಗ್ಗ ಒಂದು ಮಾಯಾಜಾಲ. ಅವಳು ನೇಯುತ್ತಿದ್ದುದು ನೂಲಲ್ಲ, ಸೂರ್ಯರಶ್ಮಿ, ಬೆಳದಿಂಗಳ ಕಾಂತಿ, ಗಾಳಿಯಲ್ಲಿ ತುಂಬಿದ ಗಂಧ, ಕನಸುಗಳ ಹೊತ್ತ ಮಲ್ಲಿಗೆಯಂಥ ಉಡುಪುಗಳು. ಆಕೆಯ ಸುತ್ತಲೂ ಇದ್ದ ಹೆಣ್ಣು ಮಕ್ಕಳು ಬಿಗಿದ ಪಟ್ಟು ಪದ್ಧತಿಯ ಜಾಡಿನ ಬಟ್ಟೆಗಳನ್ನು ತೊಡುತ್ತಿದ್ದರು. ಆದರೆ ಮಾಯಾ ಒಂದು ಸ್ವಾತಂತ್ರ್ಯದ ಉಡುಗೆಯ ಕನಸನ್ನು ಕಂಡಿದ್ದಳು. ಒಂದು ಸಂಜೆ ಒಂದು ಆಲದ ಮರದ ಕೆಳಗೆ ಕುಳಿತು ಗಾಳಿಯನ್ನು ಕೇಳಿದಳು. ಹೆಣ್ಣು ಗಾಳಿಯನ್ನೇ ಉಟ್ಟರೆ ಹೇಗಿರುತ್ತದೆ ಎಂದು ಸುಯ್ ಎಂದು ಬೀಸಿದ ಗಾಳಿ ಶಬ್ದವನ್ನು ಅನುಭವಿಸುತ್ತಾ ನೇಯಲಾರಂಭಿಸಿದಳು. ಕತ್ತರಿಸಿ ಹಾಕದ, ಯಾವುದೇ ಗಡಿಗಳಿಲ್ಲದ ಆರು ಗಜಗಳ ಕವನವನ್ನು ನೇಯ್ದೇ ಬಿಟ್ಟಳು. ಆ ಆರು ಗಜಗಳ ಕವನವು ಆಕಾಶದ ನೀಲಿಯನ್ನೇ ಹೊತ್ತಿತ್ತು, ಭೂಮಿಯ ಬಲವನ್ನೇ ಆಕ್ರಮಿಸಿತ್ತು, ನದಿಯ ಲಾಲಿತ್ಯವನ್ನೊಳಗೊಂಡಿತ್ತು ಮತ್ತು ಪ್ರತಿಯೊಂದು ಹೆಣ್ಣಿನ ಆತ್ಮವನ್ನೂ ಕೂಡ. ಹಕ್ಕಿಗಳು ಆಶ್ಚರ್ಯದಿಂದ ನೋಡಿದವು, ಮರಗಳು ಆಶೀರ್ವದಿಸಿದವು, ನಕ್ಷತ್ರಗಳೂ ಕೂಡ ಮಿನುಗದೆ ದಂಗಾದವು. ಅದು ಸಿದ್ಧವಾದಾಗ ಮಾಯಾ ಅದನ್ನು ಮೊದಲು ತೊಟ್ಟಳು. ಹರಿಯುವ ನದಿಯಂತಿದ್ದ ರೇಷ್ಮೆಯ ನುಣುಪು ಕಾಲ್ನಡಿಗೆಗೆ ತಾಳಮೇಳವಾಯಿತು. ಹಳ್ಳಿಯ ಜನರ ತುಟಿ ಮುಚ್ಚಿತು. ಸೀರೆ ಮೈ ಮುಚ್ಚಲಿಲ್ಲ, ಸೀರೆ ಆಕೆಯನ್ನು ಪ್ರಶಂಸಿಸಿತು. ದೇವಿಯರೂ ಸಹ ನಗುತ್ತಾ ನನಗೊಂದು ನನಗೊಂದು ಎಂದು ಧರೆಗಿಳಿದು ಬಂದರು. ತಾಯಿ ಲಕ್ಷ್ಮಿ ಮೊದಲು ಕೊಂಡುಕೊಂಡರು. ಲಕ್ಷ್ಮೀ, ಸರಸ್ವತಿ, ದುರ್ಗೆ ತಮಗಿಷ್ಟದ ಗುಲಾಬಿ, ಬಿಳಿ, ಕೆಂಪು ಸೀರೆಗಳನ್ನು ನೇಯಿಸಿಕೊಂಡರು. ಸೀರೆ ಒಂದು ಸಂಕೇತವಾಯಿತು. ಮರೆಮಾಚುವಿಕೆಗೆ ಅಲ್ಲ, ಬದಲಾಗಿ ಶಕ್ತಿ, ಲಾಲಿತ್ಯ ಮತ್ತು ಶಾಶ್ವತ ಭಾರತೀಯ ಸೌಂದರ್ಯಕ್ಕೆ ಹೆಸರಾಯಿತು. ರಾಜರು ರಾಣಿಯರಿಗಾಗಿ ಉಡುಗೊರೆ ನೀಡಲು ನೇಕಾರರ ಬಳಿ ಬಂದರು. ರಾಜರು ರಾಣಿಯರಿಗೆ ಸೀರೆ ನೀಡಿದರು. ರಾಣಿಯರು ಉಟ್ಟು ಮೆರೆದರು. ತಾಯಿ ತನ್ನ ಮಗಳಿಗೆ ರವಾನಿಸಿದಳು. ಈಗ ಸಮಯದೊಂದಿಗೆ ಹತ್ತಿ, ರೇಷ್ಮೆ, ಝರಿ, ಮುದ್ರಣ ಬದಲಾಗಿ.
ಕತೆ ಕೇಳಿದ್ರಿ ಅಲ್ವಾ? ಕತೆ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇವತ್ತಿನ ಸೀರೆ ಯಾವುದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನಿಮ್ಮೆಲ್ರಿಗೂ ನಮ್ಮ ಡಿಸೈನರ್ ಸೀರೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಅದನ್ನ ನೀವು ಈಗಲೂ ಕೂಡ ಬುಕ್ ಮಾಡಿ ತಗೋಬೋದು. ಇನ್ನೂ ಸ್ಟಾಕಲ್ಲಿ ಆ ಸ್ಯಾರೀಸ್ ಇದೆ. ಇವತ್ತು ನಾನು ತೋರಿಸ್ತಾ ಇರೋದು ನಿಮಗೆ ಒಂದು ಪೈತಾನಿ ಸಿಲ್ಕ್ ಸ್ಯಾರಿ. ಇದು ಬ್ಲೂ ಮತ್ತೆ ಪಿಂಕ್ ಕಲರ್ ಕಾಂಬಿನೇಷನ್ ಅಲ್ಲಿ ಇದೆ. ಬಹಳ ವೈಬ್ರೆಂಟ್ ಆದ ಕಲರ್ಸ್ ಕಾಂಬಿನೇಷನ್ ಇದಾಗಿದೆ. ನೀವು ನೋಡಿರ್ಬೋದು, ಇದೇ ಒಂದು ಸೀರೆಯಲ್ಲಿ ಹಲವಾರು ಪೇಜ್ಗಳಲ್ಲಿ ಡಿಫ್ರೆಂಟ್ ಡಿಸೈನ್ಸ್ ಸ್ಯಾರೀಸ್ನ ತೋರಿಸಿರ್ತಾರೆ. ಆದರೆ ಇದು ಒರಿಜಿನಲ್ ಪೈತಾನಿ ಆಗಿರುತ್ತೆ. ಇದ್ರ ಬೆಲೆ ತುಂಬಾ ಏನು ಜಾಸ್ತಿ ಇಲ್ಲ, ಎರಡ್ ಸಾವಿರದ ನಾನ್ನೂರು ರೂಪಾಯಿ ಮಾತ್ರ ಆಗಿರುತ್ತೆ. ಈ ಸೀರೆನ ನಿಮಗೆ ಬೇಕು ಅಂತ ಅಂದ್ರೆ ವಾಟ್ಸಪ್ಪಲ್ಲಿ ಸ್ಕ್ರೀನ್ಶಾಟ್ ಕಳಿಸೋದ್ರ ಮೂಲಕ ನಿಮ್ಮ ಮನೆಗೆ ತರಿಸ್ಕೊಳ್ಬಹುದು. ನಮ್ದು ಯಾವುದೇ ಫಿಸಿಕಲ್ ಶಾಪ್ ಇರೋದಿಲ್ಲ, ಇದು ಕಂಪ್ಲೀಟ್ ಆಗಿ ಇ ಕಾಮರ್ಸ್ ವೆಬ್ಸೈಟ್ ಆಗಿರುತ್ತೆ. ಜೊತೆಗೆ ಮ್ಯಾನುಫ್ಯಾಕ್ಚರಿಂಗ್ ನಮ್ಮ ಕಡೆನೇ ಕೊಲ್ಯಾಬ್ರೇಟ್ ಮಾಡ್ಕೊಂಡಿರೋದ್ರಿಂದ ನಿಮಗೆ ಸೀರೆಗಳು ಅತಿ ಉನ್ನತ ಮಟ್ಟದ ಸೀರೆಗಳು ಉನ್ನತ ಬೆಲೆಯಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ಈ ಸೀರೆನ ನೀವು ಹತ್ರದಿಂದ ನೋಡ್ಬೋದು, ತುಂಬಾ ಶೈನಿಂಗ್ ಅಲ್ಲಿ ಕೂಡಿದೆ, ಲೈಟ್ ವೇಟ್ ಕೂಡ. ಜೊತೆಗೆ ಈ ಸೀರೆ ನಿಮಗೆ ಬಾರ್ಡರ್ ಸ್ಯಾರೀಸ್ ಎಲ್ಲ ಹೇಗೆ ನೀವು ಡ್ರೇಪ್ ಮಾಡೋದಕ್ಕೆ ಕಷ್ಟಪಡ್ತೀರಾ ಆ ರೀತಿಯಾಗಿ ಇರೋದಿಲ್ಲ. ಇದನ್ನ ಈಸಿಯಾಗಿ ನೀವು ಉಟ್ಕೋಬಹುದು. ಹಾಗಾಗಿ ಈ ಸೀರೆನ ನಾನು ನಿಮಗೆ ಪ್ರಿಫರ್ ಮಾಡ್ತೀನಿ. ಇದನ್ನ ವರಮಹಾಲಕ್ಷ್ಮಿಗೂ ಕೂಡ ನೀವು ಉಪಯೋಗಿಸ್ಕೋಬಹುದು. ಹಾಗಾಗಿ ಇದನ್ನ ಉಟ್ಟು ತೋರಿಸ್ತಾ ಇಲ್ಲ. ಇದರ ಪಲ್ಲು ಆ ಜೊತೆಗೆ ಅದಕ್ಕೆ ಬಂದಿರೋ ಟ್ಯಾಸಲ್ಸ್ ಜೊತೆಗೆ ಈ ಸೀರೆಯ ಬ್ಲೌಸ್ ಹೇಗೆ ಬಂದಿದೆ ಅಂತ ನೋಡ್ಕೊಂಬರೋಣ. ಇದು ಸೀರೆಯ ಒಡಲಾಗಿರುತ್ತೆ, ಹೀಗಿರುತ್ತೆ.
ಈ ಸೀರೆಯ ಪಲ್ಲು ಪಾರ್ಟ್ ನೋಡ್ಬೋದು, ಪಿಂಕ್ ಕಲರ್ ಅಲ್ಲಿ ಈ ಸ್ಯಾರಿ ಬಂದಿದೆ, ಸಿಲ್ವರ್ ಝರಿ ಕಾಣಿಸ್ತಾ ಇದೆ. ಇದು ಯಾವುದು ಕೂಡ ಪ್ರಿಂಟೆಡ್ ಅಲ್ಲ, ಎಲ್ಲ ವೀವ್ ಆಗಿರುವಂತದ್ದೇ. ಹಿಂದೆ ನೋಡಿದ್ರೆ ನಿಮ್ಗೆ ಈಸಿಯಾಗಿ ಗೊತ್ತಾಗುತ್ತೆ, ಪ್ರತಿಯೊಂದು ಕೂಡ ವೀವ್ ಆಗಿರುವಂತದ್ದು. ಜೊತೆಗೆ ಸಿಲ್ವರ್ ಝರಿ ಫಿನಿಶಿಂಗ್ ಕೊಟ್ಟಿರೋದ್ರಿಂದ ತುಂಬಾ ಚೆನ್ನಾಗಿ ಇದು ನಿಮಗೆ ಲೈವ್ಲಿ ಆಗಿ ಕಾಣುತ್ತೆ. ಆ ಇದನ್ನ ನೋಡ್ಬೋದು ನೀವು, ಟ್ಯಾಸಲ್ಸ್ ಬಂದಿದೆ ಈ ಸ್ಯಾರಿಗೆ. ಸೀರೆ ಲೆಂತ್ ಸಹ ತುಂಬಾ ಚೆನ್ನಾಗಿದೆ. ಜೊತೆಗೆ ಇದಕ್ಕೆ ಈ ರೀತಿಯಾದ ಒಂದು ಬುಟ್ಟ ಬಂದಿರುವಂತ ಬ್ಲೌಸ್ ಬಂದಿದೆ. ಈ ಸೀರೆ ಬೆಲೆ ಎರಡ್ ಸಾವಿರದ ನಾನೂರು. ಈ ದಿನ ಇನ್ನೂ ಒಂದು ಸೀರೆನ ನಾನು ನಿಮ್ಗೆ ಇಂಟ್ರೊಡ್ಯೂಸ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಅದ್ಯಾವ್ದು ಅಂದ್ರೆ ಸಾಕ್ಯಾ ಸಿಲ್ಕ್ ಅಂತ, ಸಾಫ್ಟ್ ಸಿಲ್ಕ್ ಸ್ಯಾರಿ ಆಗಿರುತ್ತೆ ಇದು. ತುಂಬಾ ಸಾಫ್ಟ್ ಆಗಿ, ಹೆಸರಿಗೆ ತಕ್ಕ ಹಾಗೆ ಸಾಫ್ಟ್ ಆಗಿ ತುಂಬಾ ಬ್ಯೂಟಿಫುಲ್ ಆದ ಸ್ಯಾರಿ ಇದು. ಸೊ ಇದನ್ನ ನೋಡ್ಬೋದು ನೀವು, ಪ್ಯಾರೆಟ್ ಗ್ರೀನ್ ಅಂತ ಅನ್ಸುತ್ತೆ ನಿಮ್ಗೆ ಬಾರ್ಡರ್. ಖಂಡಿತವಾಗ್ಲೂ ಪ್ಯಾರೆಟ್ ಗ್ರೀನ್ ಅಲ್ಲ, ಇದೊಂಥರ ಗೋಲ್ಡನ್ ಕಲರ್ ಬಾರ್ಡರ್ ಬಂದಿದೆ. ಸೊ ಇದ್ರದ್ದು ಪಲ್ಲು ತುಂಬಾ ಟ್ರೆಡಿಷನಲ್ ಆಗಿ ಟ್ರೆಡಿಷನಲ್ ಪ್ಯಾಟರ್ನ್ ಅಲ್ಲಿ ಪಲ್ಲು ಬಂದಿದೆ, ತೋರಿಸ್ತೀನಿ. ಟ್ಯಾಸಲ್ಸ್ ಕೂಡ ತುಂಬಾ ಟ್ರೆಡಿಷನಲ್ ಪ್ಯಾಟರ್ನ್ ಅಲ್ಲಿ ಟ್ಯಾಸಲ್ಸ್ ಅವರೇ ನಿಮಗೆ ಮಾಡಿಕೊಟ್ಟಿದ್ದಾರೆ. ಖಂಡಿತವಾಗ್ಲೂ ಈ ಸ್ಯಾರಿನ ನೀವು ಬೈ ಮಾಡಿದ್ರೆ ಟ್ಯಾಸಲ್ಸ್ ಹಾಕಿಸ್ಕೊಳ್ದಲೆ ಡೈರೆಕ್ಟ್ ಆಗಿ ಇದನ್ನ ಹಾಗೆ ಉಟ್ಕೊಳ್ಬಹುದು. ತುಂಬಾ ಒಳ್ಳೆ ಜರಿ ಫಿನಿಶಿಂಗ್ ಕೊಟ್ಟಿದ್ದಾರೆ, ಬಳೆಗೆ ಸಿಗಾಕೊಳ್ಳೋದು ಅಂಥದ್ದೇನು ಆಗೋದಿಲ್ಲ. ಸ್ಯಾರಿ ಶೈನಿಂಗ್ ಕೂಡ ನೋಡ್ಬೋದು ನೀವು. ಇದು ಬ್ಲೌಸ್ ಆಗಿರುತ್ತೆ. ಬ್ಲೌಸ್ ಪಾರ್ಟ್ ನೋಡ್ಕೊಳ್ಳಿ, ಕಂಪ್ಲೀಟ್ ಸ್ಯಾರಿ ಏನ್ ಬಂದಿದೆ ಅದರದ್ದೇ ಸ್ಮಾಲ್ ಬುಟಾಸ್ನ ತಗೊಂಡು ಬ್ಲೌಸ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿರುವಂತ ಸೀರೆ ಇದು. ಎರಡ್ ಸಾವಿರದ ಎಂಟು ನೂರು ರೂಪಾಯಿ ಆಗಿರುತ್ತೆ. ಈ ಸೀರೆ ಕೂಡ ನೀವು ಬುಕ್ ಮಾಡ್ಕೋಬೇಕು ಅಂತ ಅಂದ್ರೆ ವಾಟ್ಸ್ಆಪ್ ಅಲ್ಲಿ ಮೆಸೇಜ್ ಮಾಡೋದ್ರ ಮೂಲಕ ನೀವು ಈ ಸೀರೆನ ಬುಕ್ ಮಾಡ್ಕೋಬಹುದು. ಎರಡೂ ಸೀರೆ ಫ್ರೀ ಶಿಪ್ಪಿಂಗ್ ಆಗಿರುತ್ತೆ. ಎಲ್ಲಿಂದನಾದ್ರೂ ನೀವು ಸ್ಯಾರಿನ ಬೈ ಮಾಡ್ಬೋದು, ಎಲ್ಲಿಂದ ಕೂಡ ನೀವು ಪರ್ಚೇಸ್ ಮಾಡಿದ್ರು ನಿಮಗೆ ಇದು ಫ್ರೀ ಶಿಪ್ಪಿಂಗ್ ಆಗಿರುತ್ತೆ. ಎರಡ್ ಸಾವಿರದ ಎಂಟುನೂರು ರೂಪಾಯಿ ಈ ಸೀರೆ. ಈ ದಿನದ ಮೂರನೇ ಸೀರೆ ಇದು ಬಾಕ್ಸ್ ಆರ್ಗೆನ್ಸ್ ಆಗಿರುತ್ತೆ. ಇದು ಕೂಡ ನಮ್ಮಲ್ಲೇ ಮ್ಯಾನುಫ್ಯಾಕ್ಚರಿಂಗ್ ಮಾಡಿಸಿರುವಂತಹ ಸೀರೆ ಆಗಿದೆ. ನಮ್ಮಲ್ಲಿ ಮಿನಿಮಲ್ ಸ್ಯಾರೀಸೇ ಆಗಿರ್ಬೋದು, ಆದ್ರೆ ನಿಮಗೆ ಉನ್ನತ ಗುಣಮಟ್ಟದ ಬಟ್ಟೆಗಳನ್ನ ಕೊಡಬೇಕು ಅನ್ನೋ ಒಂದು ಉದ್ದೇಶದಲ್ಲಿ ನಾವು ಸೀರೆಗಳನ್ನ ನಿಮ್ಗೆ ಇಂಟ್ರೊಡ್ಯೂಸ್ ಮಾಡ್ತಾ ಇದೀವಿ. ಈ ಬಾಕ್ಸ್ ಆರ್ಗೆನ್ಸಾ ಸ್ಯಾರಿಗೆ ಡೋಲಾ ಸಿಲ್ಕ್ ಸ್ಯಾರೀಸ್ ಅಲ್ಲಿ ಹೇಗೆ ನಿಮ್ಗೆ ಬಾರ್ಡರ್ಸ್ ಬರುತ್ತೆ, ಸೊ ಅದೇ ತರ ಒಂದು ಫ್ಲೋರಲ್ ಬಾರ್ಡರ್ನ ಕೊಟ್ಟಿದ್ದಾರೆ. ಆದ್ರೆ ಈ ಸ್ಯಾರಿ ನಿಮ್ಗೆ ಟಿಶ್ಯೂ ಸಿಲ್ಕ್ ತರ ಕಾಣುತ್ತೆ. ಆ ಹಾಗಾಗಿ ಇದು ಆರ್ಗೆನ್ಸಾ ಸ್ಯಾರಿ ನಿಮಗೆ ಗೊತ್ತೇ ಇರುತ್ತೆ. ಸೊ ಇದು ಬಾಕ್ಸ್ ಆರ್ಗೆನ್ಸಾ ಆಗಿರುತ್ತೆ. ಗ್ರೀನ್, ಪಿಂಕ್, ಮಲ್ಟಿ ಕಲರ್ ಅಲ್ಲಿ ನಿಮಗೆ ಫ್ಲೋರಲ್ ಡಿಸೈನ್ಸ್ ಬಂದಿದೆ, ಇರೋದಿಲ್ಲ. ಇದು ನಿಮಗೆ ಪಲ್ಲು ಪಾರ್ಟ್, ಸೆರಗಿನ ಒಂದು ಪಾರ್ಟ್.
ಇದು ಬ್ಲೌಸ್ ಪಾರ್ಟ್ ಆಗಿರುತ್ತೆ. ತುಂಬ ಮಲ್ಟಿ ಕಲರ್ ಅಲ್ಲಿ ಇರೋದ್ರಿಂದ ತುಂಬಾನೇ ಒಂಥರ ಲೈವ್ಲಿ ಆಗಿ ಯಾವಾಗಲೂ ಫ್ರೆಶ್ ಆಗಿ ಕಾಣೋ ಲುಕ್ ಈ ಸ್ಯಾರಿಗೆ ಇದೆ ಅಂತ ಹೇಳ್ಬೋದು. ಕೂಡ ನೀವು ವರಮಹಾಲಕ್ಷ್ಮಿಗೆ ಡ್ರೇಪ್ ಮಾಡ್ಬೋದು. ಇದನ್ನು ಕೂಡ ನೀವು ವರಮಹಾಲಕ್ಷ್ಮಿಗೆ ಡ್ರೇಪ್ ಮಾಡ್ಬೋದು. ಈ ಸೀರೆಯ ಬೆಲೆ ಬಹಳ ಕಡಿಮೆ, ಸಾವಿರದ ಇನ್ನೂರ ಐವತ್ತು ರೂಪಾಯಿ. ಈ ಸೀರೆ ಕೂಡ ಫ್ರೀ ಶಿಪ್ಪಿಂಗ್ ಅಲ್ಲಿ ನಿಮಗೆ ಸಿಗುತ್ತೆ.
ಪಟೋಲಾ ಸಿಲ್ಕಲ್ಲಿ ಬೇರೆ ಕಲರ್ ಆಪ್ಷನ್ಸ್ ತೋರಿಸ್ತಾ ಇದ್ದೀನಿ. ಇದು ಮಾಡೆಲ್ ಶೂಟ್ ಆಗಿರೋವಂಥದ್ದು. ಸೊ ನೋಡಿ, ಈ ಒಂದು ಬ್ಲ್ಯಾಕ್ ಕಲರ್, ಸ್ವಲ್ಪ ಲೈಟ್ ಬ್ಲ್ಯಾಕ್ ಕಲರ್ ಅಂತಲೇ ಹೇಳ್ಬೋದು. ತುಂಬ ಏನು ಪೂರ್ತಿಯಾಗಿ ಬ್ಲ್ಯಾಕ್ ಇಲ್ಲ ಇದು. ರೆಡ್ ಕಲರ್ ಬಾರ್ಡ್ರ್ ಬಂದಿದೆ, ಇದು ಕೂಡ ಎಲಿಗೆಂಟ್ ಆಗಿದೆ. ನೆಕ್ಸ್ಟು ನಾನು ತೋರಿಸಿದಂಥ ಬ್ಲೂ ಕಲರ್, ಅದಕ್ಕೆ ಪಿಂಕ್ ಕಲರ್ ಬಂದಿರೋದು ನೋಡ್ಬೋದು, ಎಷ್ಟು ಬ್ಯೂಟಿಫುಲ್ ಆಗಿದೆ ಡ್ರೇಪ್ ಮಾಡಿದಾಗ ಅಂತ. ಸೊ ನಿಮ್ಗೆ ಹಾಗೆ ಶೈನಿಂಗ್ ತ ಅದೇ ರೀತಿಯಾಗಿ ಕಾಣ್ತಾ ಬರುತ್ತೆ. ಇದು ರಾಮ ಗ್ರೀನ್ ಕಲರ್, ಇದಕ್ಕೆ ಪಿಂಕ್ ಕಲರ್ ಬಾರ್ಡ್ರ್ ಬಂದಿದೆ. ಇದು ಕೂಡ ತುಂಬ ಎಲಿಗೆಂಟ್ ಆಗಿರುವಂಥ ಒಂದು ಸೀರೆ ಆಗಿದೆ. ಒಂದು ಸುಶ್ರಾವ್ಯ ಕಾವ್ಯ ಬರ್ದಂಗಿದೆ ಸೀರೆ ಮೇಲೆ. ಎಷ್ಟು ಸುಂದರವಾದ ಡಾಟೆಡ್ ಡಿಸೈನ್ಸ್ ಬಂದಿದೆ ನೋಡಿ. ಇದು ಗ್ರೀನ್ ಕಲರ್ ಸ್ಯಾರಿ, ಇದಕ್ಕೂ ಕೂಡ ರೆಡ್ ಬಾರ್ಡರ್ ಬಂದಿದೆ ನೋಡಿ. ಗಾಢ ಹಸಿರಿನ ಬಣ್ಣ, ಕೆಂಪು ಬಣ್ಣದ ಒಂದು ಬಾರ್ಡರ್ ಬಂದಿದೆ. ಪಿಂಕ್ ಕಲರ್ ಸ್ಯಾರಿ, ಇದಕ್ಕೂ ಕೂಡ ಪಾಚಿ ಗ್ರೀನ್ ಕಲರ್ ಬಾರ್ಡರ್ ಬಂದಿದೆ. ತುಂಬ ಬ್ಯೂಟಿಫುಲ್ ಆದ ಸ್ಯಾರಿ, ಡ್ರೇಪ್ ಮಾಡಿದಾಗಂತೂ ತುಂಬ ಎಲಿಗೆಂಟಾಗಿ ಕಾಣುತ್ತೆ. ಇದು ಶೋರೂಮ್ ಪ್ರೈಸ್ ಎಲ್ಲ ನಿಮಗೆ ಬಂದು ಫೋರ್ ತೌಸಂಡ್ ಪ್ಲಸ್ ಇರುತ್ತೆ. ಇದು ಬಾಕ್ಸ್ ಆರ್ಗೆನ್ಸಾ, ಅದರಲ್ಲಿ ಗ್ರೀನ್ ಕಲರ್ ತೋರಿಸ್ತಾ ಇರೋದು. ಸೊ ಗ್ರೀನ್ ಕಲರ್ ಡ್ರೇಪ್ ಮಾಡಿದ್ದಾರೆ ನೋಡಿ, ಏನು ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೆ.
ಇದರಲ್ಲಿ ಯಾವುದೇ ಸೀರೆ ನಿಮ್ಗೆ ಇಷ್ಟ ಆದ್ರೂ ವಾಟ್ಸಪ್ಪಿಗೆ ಮೆಸೇಜ್ ಮಾಡಿ ನೀವು ಈ ಸೀರೆನ ಬುಕ್ ಮಾಡ್ಕೋಬೋದು. ನಿಮಗೆ ನಮ್ಮ ಕಲೆಕ್ಷನ್ಸ್ ಇಷ್ಟ ಆಗ್ತಾಯಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಜೊತೆನೂ ಕೂಡ ನೀವು ಪರ್ಚೇಸ್ ಮಾಡಿದಂಥ ಸ್ಯಾರೀಸ್ ಇಷ್ಟ ಆದರೆ ಅವ್ರಿಗೂ ಕೂಡ ನೀವು ಶೇರ್ ಮಾಡಿ. ಇದು ಪಿಂಕ್ ಕಲರ್ ಆಗಿದೆ. ಸೊ ರಾಣಿ ಪಿಂಕ್ ಎಲ್ಲರೂ ಫೇವ್ರೇಟ್ ಕಲರ್ ಅಂತಲೇ ಹೇಳ್ಬೋದು. ತುಂಬ ಎಲಿಗೆಂಟಾಗಿ ಕಾಣುತ್ತೆ ಮಲ್ಟಿ ಕಲರಲ್ಲಿ ಅವರು ಝರಿ ಕೊಟ್ಟಿರೋದು. ಪೆಟ್ರೋಲಿಯಂ ಬ್ಲೂ, ಇದಕ್ಕೂ ಕೂಡ ಮಲ್ಟಿ ಕಲರಲ್ಲಿ ಝರಿ ಕೊಟ್ಟಿದ್ದಾರೆ, ವೀವಿಂಗ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಇದು ಆರೆಂಜಿಶ್ ಯೆಲ್ಲೋ ಆಗಿರುತ್ತೆ. ಆ್ಯಂಡ್ ಲಾಸ್ಟ್ ಪರ್ಪಲ್ ಕಲರ್, ಪ್ರತಿಯೊಬ್ಬರಿಗೂ ಇಷ್ಟ ಆಗುವಂಥ ಕಲರ್ ಇದು. ಅದರಲ್ಲೂ ಸಿಲ್ಕ್ ಸ್ಯಾರೀಸಲ್ಲಿ ಈ ಕಲರ್ ತುಂಬ ಎಲಿಗೆಂಟಾಗಿ ಕಾಣುತ್ತೆ. ನಿಮ್ಗೆ ಇದರಲ್ಲಿ ಯಾವುದೇ ಕಲರ್ ಸ್ಯಾರಿ ಇಷ್ಟ ಆದ್ರೂ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ಪಿಗೆ ಕಳಿಸ್ಕೊಟ್ಟು ಬುಕ್ ಮಾಡ್ಕೋಬೋದು. Thank you.